ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೇ, ಫಲಸ್ತೀನ್ನ ಸ್ಥಿತಿಗತಿಗಳ ನಂತರ ಕಿಯಾಮತ್ನ ವಿಶ್ವದ ಅಂತ್ಯದ ಚಿಹ್ನೆಗಳು ನಮ್ಮ ಮುಂದೆ ಕಾಣಿಸಿಕೊಳ್ಳಲು ಆರಂಭವಾಗಿವೆ. ಗೌರವಾನ್ವಿತ ಸ್ನೇಹಿತರೇ, ಕಿಯಾಮತ್ನ ಒಂದು ಪ್ರಮುಖ ಚಿಹ್ನೆಯನ್ನು ಇಲ್ಲಿ ಚರ್ಚಿಸಲಾಗುತ್ತಿದೆ. ಈ ಚಿಹ್ನೆಯು ತುಂಬಾ ಶಕ್ತಿಶಾಲಿಯಾಗಿದೆ, ಯಾವುದೇ ಮನುಷ್ಯನಿಗೂ ಇದನ್ನು ಎದುರಿಸಲು ಸಾಧ್ಯವಿಲ್ಲ. ಕಿಯಾಮತ್ನ ಸಮೀಪದಲ್ಲಿ ಕಾಣಿಸಿಕೊಳ್ಳುವ ಘಟನೆಗಳಲ್ಲಿ ಉಲ್ಲೇಖಿತವಾದ ಒಂದು ಜನಾಂಗವಿದು. ಈ ಜನಾಂಗವು ಅತ್ಯಂತ ಶಕ್ತಿಶಾಲಿಯಾಗಿರುತ್ತದೆ. ಅವರ ಮುಂದೆ ಬರುವ ಎಲ್ಲವನ್ನೂ ನಾಶಪಡಿಸಲಾಗುತ್ತದೆ. ಈ ಭಯಾನಕ ಜನಾಂಗದ ಬಗ್ಗೆ ನಾವು ಬಾಲ್ಯದಿಂದಲೂ ಕೇಳುತ್ತಿದ್ದೇವೆ. ಅವರು ಒಂದು ಗೋಡೆಯೊಳಗೆ ಬಂಧಿತರಾಗಿದ್ದಾರೆ. ಆ ಗೋಡೆ ಎಲ್ಲಿದೆ? ಅದು ಈಗಾಗಲೇ ಒಡೆದು ಹೋಗಿದೆಯೇ? ಅದರಲ್ಲಿ ಎಷ್ಟು ರಂಧ್ರಗಳು ಆಗಿವೆ? ಇಂದು ನಿಮ್ಮನ್ನು ಆಶ್ಚರ್ಯಗೊಳಿಸುವ ಕೆಲವು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇದುವರೆಗೆ ನೀವು ಕೇಳಿರದ ವಿಷಯಗಳು. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಸ್ನೇಹಿತರೇ, ಯಾಜೂಜ್ ಮಾಜೂಜ್ ಎಂಬ ಈ ಜನಾಂಗವು ಮತ್ತೆ ಈ ಜಗತ್ತಿಗೆ ಬರುವುದರ ಮಹತ್ವವನ್ನು ಇದರಿಂದ ಅರ್ಥಮಾಡಿಕೊಳ್ಳಬಹುದು. ದಜ್ಜಾಲ್ ಕಿಯಾಮತ್ನ ಒಂದು ಪ್ರಮುಖ ಚಿಹ್ನೆಯಾಗಿದ್ದಾನೆ, ಆದರೆ ಕುರಾನ್ನಲ್ಲಿ ಅವನ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ. ಆದರೆ ಯಾಜೂಜ್ ಮತ್ತು ಮಾಜೂಜ್ ಬಗ್ಗೆ ಕುರಾನ್ನಲ್ಲಿ ವಿವರವಾಗಿ ತಿಳಿಸಲಾಗಿದೆ. ಸ್ನೇಹಿತರೇ, ನಮ್ಮ ದೇಶದಲ್ಲಿ ಈ ಜನಾಂಗದ ಬಗ್ಗೆ ಹಲವು ತಪ್ಪು ಕಲ್ಪನೆಗಳಿವೆ. ಆದರೆ ಅವರ ನಿಜವಾದ ಸತ್ಯಾಂಶಗಳ ಬಗ್ಗೆ ಅನೇಕರಿಗೆ ತಿಳಿದಿಲ್ಲ. ಯಾಜೂಜ್ ಮತ್ತು ಮಾಜೂಜ್ ಹೇಗೆ ಕಾಣಿಸಿಕೊಳ್ಳುತ್ತಾರೆ, ಅವರ ರೂಪ ಹೇಗಿರುತ್ತದೆ, ಅವರು ಬಂಧಿತರಾಗಿರುವ ಆ ಗೋಡೆ ಯಾವುದು, ಹಜರತ್ ಧುಲ್ ಕರ್ನೈನ್ ನಿರ್ಮಿಸಿದ ಆ ಗೋಡೆಯಲ್ಲಿ ಎಷ್ಟು ರಂಧ್ರಗಳು ಆಗಿವೆ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಸ್ನೇಹಿತರೇ, ಪುರಾತನ ಕಾಲದಲ್ಲಿ ಕ್ರೂರತೆಯಲ್ಲೂ ಮತ್ತು ದೌರ್ಜನ್ಯದಲ್ಲೂ ಸಾಟಿಯಿಲ್ಲದ ಹಲವು ಜನಾಂಗಗಳಿದ್ದವು. ಅವರ ಶಕ್ತಿ ಮತ್ತು ಭಯಾನಕತೆಯಿಂದಾಗಿ ಎಲ್ಲೆಡೆ ಅವರ ಆಧಿಪತ್ಯವಿತ್ತು. ಅಂತಹ ಒಂದು ಜನಾಂಗವೆಂದರೆ ಯಾಜೂಜ್ ಮತ್ತು ಮಾಜೂಜ್. ಕ್ರೂರತೆಯ ಕಥೆಗಳನ್ನು ರಚಿಸಿದ ಈ ಜನಾಂಗವು ಬೇರೆ ಯಾವುದೇ ಜೀವಿಯಲ್ಲ, ಬದಲಿಗೆ ಆದಮ್ನ ಸಂತತಿಗಳೇ ಆಗಿವೆ. ವ್ಯಾಖ್ಯಾನಕಾರರ ಅಭಿಪ್ರಾಯದಂತೆ ಈ ಜನಾಂಗವು ಹಜರತ್ ನೂಹ್ ನಬಿಯ ಸಂತತಿಗಳಿಂದ ಬಂದಿದೆ. ಹಜರತ್ ನೂಹ್ಗೆ ಮೂವರು ಮಕ್ಕಳಿದ್ದರು. ಅವರಲ್ಲಿ ಒಬ್ಬರ ಹೆಸರು ಯಾಫೀಸ್. ಯಾಫೀಸ್ಗೆ ಹನ್ನೆರಡು ಮಕ್ಕಳಿದ್ದರು. ಅವರಲ್ಲಿ ಇಬ್ಬರು ಯಾಜೂಜ್ ಮತ್ತು ಮಾಜೂಜ್ ಆಗಿದ್ದರು. ಅವರಿಂದ ಈ ಜನಾಂಗವೂ ವ್ಯಾಪಿಸಿತು. ಇದರ ಜೊತೆಗೆ ಯಾಜೂಜ್ ಮಾಜೂಜ್ನ ಜೊತೆಯಲ್ಲಿ ಉಲ್ಲೇಖಿತವಾದ ಒಂದು ಪ್ರಮುಖ ಹೆಸರು ಹಜರತ್ ಧುಲ್ ಕರ್ನೈನ್ನದು. ಹಜರತ್ ಧುಲ್ ಕರ್ನೈನ್ ಒಬ್ಬ ನಬಿಯಲ್ಲ, ಬದಲಿಗೆ ಅಲ್ಲಾಹನ ಒಬ್ಬ ನೀತಿವಂತ ವಯಸ್ಸಾದ ಸೇವಕ ಮತ್ತು ರಾಜನಾಗಿದ್ದರು ಎಂದು ಹೇಳಲಾಗುತ್ತದೆ. ಅವರಿಗೆ ಧುಲ್ ಕರ್ನೈನ್ ಎಂಬ ಬಿರುದು ಕೆಲವು ಕಾರಣಗಳಿಂದ ದೊರೆಯಿತು.
ಮೊದಲನೆಯದಾಗಿ ಅವರು ಭೂಮಿಯ ಎರಡು ಗಡಿಗಳಿಗೆ ಪೂರ್ವ ಮತ್ತು ಪಶ್ಚಿಮ ಪ್ರಯಾಣ ಮಾಡಿದ್ದರು. ಕೆಲವರ ಅಭಿಪ್ರಾಯದಂತೆ ರೋಮ್ ಮತ್ತು ಪರ್ಷಿಯಾದಲ್ಲಿ ಅವರ ಆಳ್ವಿಕೆಯಿಂದ ಈ ಬಿರುದು ದೊರೆಯಿತು. ಧೈರ್ಯಶಾಲಿ ಮತ್ತು ಶಕ್ತಿಶಾಲಿ ರಾಜನಾಗಿದ್ದರಿಂದ ವಿಶ್ವದಾದ್ಯಂತದ ರಾಜರು ಅವರಿಗೆ ಶರಣಾಗಿದ್ದರು. ಅವರ ಆಪ್ತ ಸಂಬಂಧಿಯಾದ ಹಜರತ್ ಖಿದರ್ ಅಲೈಹಿಸ್ಸಲಾಂ ಅವರ ಪ್ರಧಾನಮಂತ್ರಿಯಾಗಿದ್ದರು. ಹಜರತ್ ಧುಲ್ಕರ್ನೈನ್ ಯಾವಾಗಲೂ ಪ್ರಯಾಣದ ಸ್ಥಿತಿಯಲ್ಲಿದ್ದರು. ಒಮ್ಮೆ ಅವರು ಒಂದು ಸಾಮ್ರಾಜ್ಯಕ್ಕೆ ಬಂದರು. ಅಲ್ಲಿ ತುರ್ಕಿಗಳು ವಾಸಿಸುತ್ತಿದ್ದರು. ಆ ಸಾಮ್ರಾಜ್ಯವು ರೊಮೇನಿಯಾ ಮತ್ತು ಅಜರ್ಬೈಜಾನ್ನ ಗಡಿಗೆ ಸಮೀಪದಲ್ಲಿತ್ತು. ಅಲ್ಲಿ ಎರಡು ಪರ್ವತ ಶ್ರೇಣಿಗಳ ನಡುವೆ ಒಂದು ಜನಾಂಗವು ವಾಸಿಸುತ್ತಿತ್ತು. ಈ ಜನಾಂಗವು ತುರ್ಕಿಗಳನ್ನು ಕೊಲೆಗಡುಕವಾಗಿಯೂ ಅವರ ದುರಹಂಕಾರ ಮತ್ತು ಭ್ರಷ್ಟಾಚಾರದಿಂದಲೂ ಪ್ರಸಿದ್ಧವಾಗಿತ್ತು. ಈ ಜನಾಂಗವು ಎಲ್ಲ ಬಗೆಯ ದುಷ್ಟತನದ ಕೇಂದ್ರವಾಗಿತ್ತು. ಆದ್ದರಿಂದ ಅವರನ್ನು ಎದುರಿಸಲು ಯಾರಿಗೂ ಸಾಧ್ಯವಿರಲಿಲ್ಲ. ಕುರಾನ್ನ ಸೂರತ್ ಅಲ್ ಕಹಫ್ನಲ್ಲಿ ಯಾಜೂಜ್ ಮತ್ತು ಮಾಜೂಜ್ ಮತ್ತು ಹಜರತ್ ಧುಲ್ಕರ್ನೈನ್ನ ವಿವರಗಳನ್ನು ವಿವರಿಸಲಾಗಿದೆ. ಅವರು ತಮ್ಮ ಉತ್ತರದ ಪ್ರಯಾಣದ ಸಂದರ್ಭದಲ್ಲಿ ಪರ್ವತ ಶ್ರೇಣಿಗಳ ನಡುವೆ ಬಂದಾಗಲ್ಲಿ ಒಂದು ಜನಾಂಗವನ್ನು ಕಂಡರು. ಅವರ ಭಾಷೆಯನ್ನು ಅರ್ಥಮಾಡಿಕೊಳ್ಳಲಾಗದಿತ್ತು. ಭಾಷಾಂತರಕಾರನ ಸಹಾಯದಿಂದ ಸಂಭಾಷಣೆ ನಡೆದಾಗವರು ಹೇಳಿದರು, ಯಾಜೂಜ್ ಮತ್ತು ಮಾಜೂಜ್ ಈ ದೇಶದಲ್ಲಿ ದೊಡ್ಡ ಕಿರಿಕಿರಿಯಾಗಿದ್ದಾರೆ. ನಾವು ನಿನಗೆ ಖರ್ಚಿಗೆ ಸೌಕರ್ಯಗಳನ್ನು ಒದಗಿಸುತ್ತೇವೆ. ಅವರಿಗೂ ನಮಗೂ ಮಧ್ಯೆ ಒಂದು ಗೋಡೆಯನ್ನು ನಿರ್ಮಿಸಬಹುದೇ? ಹಜರತ್ ಧುಲ್ ಕರ್ನೈನ್ ಯಾವುದೇ ಪ್ರತಿಫಲವಿಲ್ಲದೆ ಕೇವಲ ಅಲ್ಲಾಹನ ಸಂತೋಷಕ್ಕಾಗಿ ಈ ಕೆಲಸವನ್ನು ಮಾಡಲು ಒಪ್ಪಿಕೊಂಡರು. ಪರ್ವತ ಶ್ರೇಣಿಗಳ ನಡುವೆ ಕಬ್ಬಿಣ ಮತ್ತು ಕರಗಿದ ತಾಮ್ರವನ್ನು ಬಳಸಿ ಒಂದು ಗಟ್ಟಿಮುಟ್ಟಾದ ಗೋಡೆಯನ್ನು ಅವರು ನಿರ್ಮಿಸಿದರು. ಆಗ ತಾತ್ಕಾಲಿಕವಾಗಿ ಯಾಜೂಜ್ ಮತ್ತು ಮಾಜೂಜ್ನ ಕಿರಿಕಿರಿಯು ಕೊನೆಗೊಂಡಿತು. ಗೋಡೆಯು ಪೂರ್ಣಗೊಂಡಾಗ ಹಜರತ್ ಧುಲ್ಕರ್ನೈನ್ ಅಲ್ಲಾಹನಿಗೆ ಕೃತಜ್ಞತೆ ಸಲ್ಲಿಸಿದರು. ಆದರೆ ಈ ಗೋಡೆಯು ಬಹಳ ಗಟ್ಟಿಮುಟ್ಟಾದದ್ದಾದರೂ ಇದು ಶಾಶ್ವತವಾಗಿ ಇರದು ಎಂದು ಅವರು ಜನರಿಗೆ ತಿಳಿಸಿದರು. ಅಲ್ಲಾಹನ ಆದೇಶವು ಬಂದಾಗ ಈ ಗೋಡೆಯು ತೆರೆಯಲ್ಪಡುತ್ತದೆ ಎಂದು ಅವರು ಹೇಳಿದರು. ಸಹೀ ಬುಖಾರಿಯ ಒಂದು ಹದೀಸ್ನಲ್ಲಿ ನಬಿ ಸ ಹೇಳಿದ್ದಾರೆ, ಈ ಗೋಡೆಯಲ್ಲಿ ಒಂದು ಸಣ್ಣ ರಂಧ್ರವು ಆಗುವುದು ಕಿಯಾಮತ್ನ ಚಿಹ್ನೆಯಾಗಿದೆ. ಮತ್ತೊಂದು ಹದೀಸ್ನಲ್ಲಿ ಹೇಳಲಾಗಿದೆ, ಯಾಜೂಜ್ ಮತ್ತು ಮಾಜೂಜ್ ಪ್ರತಿದಿನ ಈ ಗೋಡೆಯನ್ನು ಒಡೆಯಲು ಪ್ರಯತ್ನಿಸುತ್ತಾರೆ, ಆದರೆ ಅವರು ನಾಳೆ ಎಂದು ಹೇಳಿಬಿಡುತ್ತಾರೆ. ಆದರೆ ಅಲ್ಲಾಹನ ಇಚ್ಛೆಯಂತೆ ಅವರು ಹೊರಬರಬೇಕಾದ ಸಮಯ ಬಂದಾಗವರು ನಾಳೆ ಇನ್ಶಾ ಅಲ್ಲಾ ಎಂದು ಹೇಳುತ್ತಾರೆ. ಮರುದಿನ ಅವರಿಗೆ ಗೋಡೆಯನ್ನು ಒಡೆದು ಹೊರಬರಲು ಸಾಧ್ಯವಾಗುತ್ತದೆ. ಈ ಜನಾಂಗವು ಮುಕ್ತರಾದಾಗವರು ವಿನಾಶವನ್ನು ಬಿತ್ತಿಕೊಂಡು ಮುಂದೆ ಸಾಗುತ್ತಾರೆ. ಅವರ ಮೊದಲ ಗುಂಪು ತಬ್ರಿಯಾ ಸರೋವರವನ್ನು ತಲುಪಿಯಲ್ಲಿನ ಎಲ್ಲ ನೀರನ್ನು ಕುಡಿದು ಮುಗಿಸಿಬಿಡುತ್ತಾರೆ.
ಕೊನೆಯ ಗುಂಪು ಅಲ್ಲಿಗೆ ಬಂದಾಗ ಇಲ್ಲಿ ಒಂದು ಕಾಲದಲ್ಲಿ ನೀರು ಇತ್ತು ಎಂದು ಆಶ್ಚರ್ಯದಿಂದ ಹೇಳುತ್ತಾರೆ. ಅವರು ಎಲ್ಲೆಡೆ ಗೊಂದಲವನ್ನು ಬಿತ್ತುತ್ತಾರೆ, ಎಲ್ಲ ಎತ್ತರದ ಸ್ಥಳಗಳಿಂದ ಇಳಿದು ಬರುತ್ತಾರೆ. ಒಂದು ಹಂತದಲ್ಲಿ ಭೂಮಿಯೆಲ್ಲವೂ ಅವರ ಕೈವಶವಾಗುತ್ತದೆ. ಜೆರೂಸಲೆಂನ ಬೆಟ್ಟಕ್ಕೆ ಬಂದಾಗವರು ಹೇಳುತ್ತಾರೆ, ಈಗ ಭೂಮಿಯೆಲ್ಲವನ್ನೂ ನಾವು ವಶಪಡಿಸಿಕೊಂಡಿದ್ದೇವೆ. ಅವರು ಆಕಾಶದ ಕಡೆಗೆ ಬಾಣಗಳನ್ನು ಎಸೆಯುತ್ತಾರೆ, ಅವು ಕೆಂಪು ಬಣ್ಣದಿಂದ ಮರಳುತ್ತವೆ. ನಬಿ ಸಾ ಅವರ ರೂಪವನ್ನು ಇಂತೆ ವಿವರಿಸಿದ್ದಾರೆ. ಅವರಿಗೆ ಕಡಿಮೆ ಎತ್ತರಗಳವಾದ ಮುಖ, ಸಣ್ಣ ಕಣ್ಣುಗಳಿರುತ್ತವೆ. ಅಲ್ಲಾಹನು ಹಜರತ್ ಈಸಾ ನಬಿಗೆ ಮುಸ್ಲಿಮರನ್ನು ತೂರ್ ಬೆಟ್ಟದಲ್ಲಿ ಒಟ್ಟುಗೂಡಿಸಲು ಆದೇಶಿಸುವನು, ಏಕೆಂದರೆ ಯಾಜೂಜ್ ಮತ್ತು ಮಾಜೂಜ್ನ ಮುಂದೆ ಯಾರಿಗೂ ನಿಲ್ಲಲು ಸಾಧ್ಯವಿಲ್ಲ. ಹಜರತ್ ಈಸಾ ಮತ್ತು ಅವರ ಅನುಯಾಯಿಗಳು ಅಲ್ಲಿ ಒಟ್ಟುಗೂಡುತ್ತಾರೆ. ಆಗ ಆಹಾರದ ತೀವ್ರ ಕೊರತೆ ಉಂಟಾಗುತ್ತದೆ. ಜನರ ಕೋರಿಕೆಯ ಮೇರೆಗೆ ಹಜರತ್ ಈಸಾ ನಬಿ ಅಲ್ಲಾಹನಿಗೆ ಪ್ರಾರ್ಥನೆ ಮಾಡುವರು. ಅಲ್ಲಾಹನು ಅವರ ಕತ್ತು ಮತ್ತು ಕಿವಿಗಳಲ್ಲಿ ಕೀಟಗಳನ್ನು ಸೃಷ್ಟಿಸುವನು. ಆಗ ಅವರೆಲ್ಲರೂ ನಾಶವಾಗುತ್ತಾರೆ. ಅವರ ಶವಗಳು ಎಲ್ಲೆಡೆ ಚದುರಿಕೊಂಡಿರುತ್ತವೆ. ಅಲ್ಲಾಹನು ವಿಶೇಷ ರೀತಿಯ ಪಕ್ಷಿಗಳನ್ನು ನಿಯೋಜಿಸುವನು. ಅವುಗಳ ಕತ್ತುಗಳು ಒಂಟೆಯ ಕತ್ತಿನಂತಿರುತ್ತವೆ. ಈ ಪಕ್ಷಿಗಳು ಶವಗಳನ್ನು ಎತ್ತಿಕೊಂಡು ಅಲ್ಲಾಹನ ಆದೇಶದಂತೆ ಗೊತ್ತುಪಡಿಸಿದ ಸ್ಥಳಕ್ಕೆ ಕೊಂಡೊಯ್ಯುತ್ತವೆ. ನಂತರ ಭಾರೀ ಮಳೆ ಬೀಳುತ್ತದೆ, ಅದು ಭೂಮಿಯನ್ನು ಶುದ್ಧೀಕರಿಸುತ್ತದೆ. ಎಲ್ಲೆಡೆ ಹಸಿರು ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ಹೀಗಾಗಿ ಸ್ನೇಹಿತರೆ, ಯಾಜೂಜ್ ಮತ್ತು ಮಾಜೂಜ್ನ ಅಂತ್ಯವು ಈ ಜಗತ್ತಿನಿಂದ ಸಂಭವಿಸುತ್ತದೆ. ಅಲ್ಲಾಹನು ನಮ್ಮನ್ನು ಎಲ್ಲ ಕಾಪಾಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ಬರಕಾತುಹು.